ವಿಷವ ನುಂಗಿರುವ ಸರ್ಪ ಹಿಡಿದಿರುವ ಶಿವನು, ಉರಿಯುವ ಬೆಂಕಿಯನ್ನು ಕಣ್ಣಲ್ಲಿಟ್ಟಿರುವ ಭವನು. ದ್ವೇಷ ಬಂದಾಗ, ರೋಷ ಬಂದಾಗ, ವೈರಿ ಕಂಡಾಗ, ಶಾಂತಿ ಸತ್ತಾಗ, ಭಾನುಭೂಮಿ ಸಿಡಿದು ಹೋದಂತೆ, ನನ್ನ ಶತ್ರು ನಾಶವಾದಂತೆ. ಸತ್ಯಂ ಶಿವಂ ಸುಂದರಂ, ಸತ್ಯಂ ಶಿವಂ ಸುಂದರಂ.
ಅಪಮಾನ, ಅಪಮಾನ, ಅಪಮಾನ! ಆ ಸೊತ್ತಿನ ಕಾವೇರಿಯಿಂದ ಅಪಮಾನ. ಲೇ ಬಿಕಾರಿ ಕರ್ಣ, ಆ ನಿನ್ನ ತಂಗಿಯನ್ನ ಸೂರ್ಯನಿಗೆ ಕೊಟ್ಟು ಮದುವೆ ಮಾಡಿದೆ ಅಂತ ಹೆಮ್ಮೆ ಪಡಬೇಡ ಕಣ. ಮಲಗಿದ್ದ ಸಿಂಹವನ್ನ ಕೆಣಕಿ ಕೆರಳಿಸಿದ್ದೀಯ. ಸ್ವಚ್ಛಂದವಾಗಿದ್ದ ಸಮುದ್ರಕ್ಕೆ ಕಲ್ಲೆಸೆದು ಅಲೆ ಎಬ್ಬಿಸಿದ್ದೀಯ. ಆ? ಎಲ್ಲಿಗೆ ಮುಗೀತು ಅಂತ ತಿಳ್ಕೊಬೇಡ ಕಣ. ನನಗೆ ಅವಮಾನ ಮಾಡಿದ ನಿಮ್ಮಿಬ್ಬರ ಬಾಳಲ್ಲಿ ಭಯಂಕರ ಬಿರುಗಾಳಿತನಗಳನ್ನು ಅಪ್ಪಳಿಸಿ ನಿಮ್ಮಗಳ ಜೀವನವನ್ನು ನರಕ ಮಾಡಲಿಲ್ಲ ನಾನು ಕಾಳಿಂಗನೇ ಅಲ್ಲ. ನಮಸ್ತೆ ಸರ್.
ನಮಸ್ತೆ. ತಾವು?
ಬಾಯ್ ಬಾಯ್, ನಾನು ಕಾಳಿಂಗ ಅಂತ. ನನ್ನ ಬಿಸ್ನೆಸ್ ಎಲ್ಲ ವ್ಯವಹಾರ ತಮ್ಮ ಬ್ಯಾಂಕ್ನಲ್ಲೇ.
ತುಂಬಾ ಸಂತೋಷ.
ಅಂದಾಗೆ ಸೂರ್ಯ ಅವರೇ, ತಮ್ಮ ಮದುವೆ ಇನ್ವಿಟೇಷನ್ ನನಗೆ ತಲುಪಿತ್ತು, ಬಟ್ ಬರಕ್ಕಾಗ್ಲಿಲ್ಲ. I am sorry.
ಎಲ್ಲಾ ಫ್ರೆಂಡ್ಸ್ ಬಂದು ಶುಭ ಹಾರೈಸಿದ್ರು.
ಅಂದಾಗೆ ಸೂರ್ಯ ಅವರೇ, ತಮ್ಮ ಹೆಂಡತಿ ಊರು ಇದೇ ತಾನೆ?
ಹೌದು, ಇದೇ ಊರಿನ ಐಸ್ಕ್ರೀನ ಗುಮ್ಮಸ್ಥಾನದ ಕರ್ಣನ ತಂಗಿ ಕಾವೇರಿ.
ಏನ್ ಹೇಳ್ತಾ ಇದ್ದೆ ಸೂರ್ಯ?
ಆ ಕರ್ಣನ ತಂಗಿ ಕಾವೇರಿ ನಿಮ್ಮಂತ ಜೆಂಟಲ್ಮನ್ ಅಂತೀನಿ. ವಿಚಿತ್ರ, ತುಂಬಾ ವಿಚಿತ್ರ.
ಕಾಳಿಂಗ, ಕಾವೇರಿ ನನ್ನ ಹೆಂಡತಿ ಅಂತ ತಕ್ಷಣ ಯಾಕೆ ನಗ್ತಾ ಇದೀಯಾ? ಇನ್ನೊಂದು ಸಲ ನನ್ನ ಹೆಂಡತಿ ಬಗ್ಗೆ ಮಾತಾಡಿದ್ರೆ ಇನ್ನಾಗೆ ಸೇರ್ಬಿಟ್ಟೇನು. ಹುಷಾರ್.
ಸೂರ್ಯ, ಹೆಚ್ಚು ವರದಕ್ಷಿಣೆಗೆ ಆಸೆಗೆ ಬಲ ಬಿದ್ದು ನರ್ತಗಟ್ಟೆ ಹೆಣ್ಣಿಗೆ ತಾಳಿ ಕಟ್ಟಿದ್ದನ್ನ ಕೇಳಿ ನಗೆ ಬಂತು.
Shut up, rascal. ಇನ್ನೊಂದು ಮಾತು ನನ್ನ ಹೆಂಡತಿ ನಗ್ತಾ ಹೇಳ್ತಾಳು ಅಂತಂದ್ರೆ ನಿನ್ನ ಹುಟ್ಲಿಲ್ಲ ಅನ್ಸ್ಬಿಟ್ಟನು.
Cool down Surya, cool down. ನಿನ್ನ ಸಂಸಾರದಲ್ಲಿ ಉಳಿಂಡಲು ನನಗೆ ಮನಸ್ಸಿಲ್ಲ. ಆದ್ರೂ ಸತ್ಯ ಏನು ಅಂತ ನಿನಗೆ ಗೊತ್ತಾಗ್ಲೇಬೇಕಲ್ವಾ?
ಕಾಳಿಂಗ, ಅದೇನಂತ ಸ್ಪಷ್ಟವಾಗಿ ಹೇಳು.
ಕಾವೇರಿ ಕಂಡ ಕಂಡ ಯುವಕರೊಂದಿಗೆ ಚೆಲ್ಲಾಟ ಮಾಡುತ್ತಿದ್ದೆ ಹೆಣ್ಣು.
What?
ಸೂರ್ಯ, ಕಾವೇರಿಯನ್ನ ಯಾರು ಮದುವೆಯಾಗಲು ಮುಂದೆ ಬರದೇ ಆದಾಗ ನಿನ್ನ ಕೊಳ್ಳಿಗೆ ಕಟ್ಟಿ ಕೈ ತೊಳ್ಕೊಂಡ ಕರ್ಣ. ಅಲ್ರಿ, ಒಂದು ಹೆಣ್ಣನ್ನ ಮದುವೆ ಆಗ್ಬೇಕಾದ್ರೆ, ಒಂದು ಮನೆಯ ಸಂಬಂಧ ಬೆಳೆಸ್ಬೇಕಾದ್ರೆ ಅವರ ಘನತೆ ಗೌರವದ ಬಗ್ಗೆ ಸ್ವಲ್ಪನಾದ್ರೂ ತಿಳ್ಕೊಳ್ಬಾರ್ದ?
ಸಾಕ್ ನಿಲ್ಸು ಕಾಳಿಂಗ, ಸಾಕ್ ನಿಲ್ಸು. ನಿನ್ ಮಾತ್ ಕೇಳ್ತಾ ಇದ್ರೆ ನನ್ ತಲೆ ಚಿಟ್ಟಿಡ್ದಾಗ್ತಿದೆ. ಕಾವೇರಿ ಒಳ್ಳೆ ಹುಡುಗಿ ಅಂತ ಹೇಳಿ ನನ್ನ ಕೊರಳಿಗೆ ಕಟ್ಟಲು ಮಿತ್ರ ದ್ರೋಹಿ ರವಿ.
ಅಂದ್ರೆ ನಿನಗೆ ಮದುವೆ ಮಾಡಿಸಿದ್ದು ಆ ಸಮಾಜ ಸೇವಕ ರವಿ ಏನು?
ಎಸ್, ಅವನೇ ಆ ಪಾಪಿ ಕಾವೇರಿನ ನನ್ ಕೊರಳಿಗೆ ಕಟ್ಟಿದ್ದು.
ಸೂರ್ಯ, ರವಿ ಕರ್ಣನ ಆತ್ಮೀಯ ಸ್ನೇಹಿತ. ರವಿಗೂ ಕಾವೇರಿಗೂ ಹದಿನೈತಿಕ ಸಂಬಂಧವಿತ್ತು.
ಕಾಳಿಂಗ, ಏನ್ ಹೇಳ್ತಾ ಇದೀಯಾ?
ಸತ್ಯವನ್ನ ಹೇಳ್ತಾ ಇದ್ದೇನೆ. ತಾನು ಮಾಡಿದ ಪಾಪ ಕರ್ಮದ ರಹಸ್ಯ ಎಲ್ಲೂ ಗೊತ್ತಾಗುತ್ತೋ ಅಂತ ತಿಳ್ಕೊಂಡು ನಿನಗೆ ಮದುವೆ ಮಾಡ್ದ ಆ ನೀಚರವೇ.
ಇನ್ ತಡ ಮಾಡಲ್ಲ, ಆ ನಡತೆಗೆಟ್ಟ ಕಾವೇರಿನ ಇವತ್ತೇ ಒಟ್ಟು ಮನೆಯಿಂದ ಹೊರಗಾಗ್ತೇನೆ.
ನೇತ್ರ ಸೂರ್ಯ, ಈವಾಗ್ಲೇ ನಿನ್ನ ಹೆಂಡತಿಯನ್ನ ನಿನ್ನ ಹೆಂಡತಿಯನ್ನ ಮನೆಯಿಂದ ಹೊರಗೆ ಹಾಕಿದ್ರೆ ಜನ ಅಪವಾದಕ್ಕೆ ಗುರಿ ಆಗ್ಬೇಕಾಗತ್ತೆ. ಅದಕ್ಕೆ ನಾನೊಂದು ಐಡಿಯಾ ಕೊಡ್ತೀನಿ.
ಯಾವ ಐಡಿಯಾ ಕಾಳಿಂಗ?
ಸೂರ್ಯ, ಆ ಕಾವೇರಿಯನ್ನ ಹೆಚ್ಚು ವರದಕ್ಷಿಣೆ ಹಣ ತಕೊಂಡ್ ಬಾ ಅಂತ ಚಿತ್ರಹಿಂಸೆ ನೀಡು. ನೀನು ನೀಡಿದ ಚಿತ್ರಹಿಂಸೆ ತಾಳಲಾರದ ಅವಳೆ ಮನೆ ಬಿಟ್ಟು ಹೋಗ್ತಾಳ.
ಗುಡ್ ಐಡಿಯಾ, ಸೂಪರ್ ಆಗಿದೆ, ಹಾಗೆ ಮಾಡ್ತೀನಿ.
ಓಕೆ
ಓಕೆ.
ಒಬ್ಬರ ಸುಖಕ್ಕೆ ಒಬ್ಬರು ಕೊಲ್ಲುವ ಜನಗಳು ನೂರುಂಟು, ಒಬ್ಬರ ಸುಖಕ್ಕೆ ಒಬ್ಬರು ಕೊಲ್ಲುವ ಜನಗಳು ನೂರುಂಟು. ಕಬ್ಬಿನ ಹಾಲೆಂದು ವಿಷವ ಕುಡಿಸುವ ನೀಚರು ಎಲ್ಲುಂಟು. ಯಾವ ಶಿಲ್ಪಿ ಯಾವ ಶಿಲ್ಪಿ ಕೆತ್ತಿರನು ಈ ಲೋಕದ ಚಿತ್ರವನ್ನ? ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ, ಅವನ ಗುಣಗಾನನ.
ಸೂರ್ಯ, ನಿನ್ನ ಹೆಂಡತಿ ವಿಷಯ ಕೇಳಿ ನಿನ್ನ ಮನಸ್ಸು ಅಲ್ಲೋಲ ಕಲ್ಲೋಲವಾಗಿದೆಯಲ್ಲ, ಬಾ, ಅದಕ್ಕೆ ತಕ್ಕ ಔಷಧಿ ನಾನ್ ಕೊಡ್ತೀನಿ. ಕಮಾನ್ ಸೂರ್ಯ, ಕಮಾನ್.